ಎಸ್, ಇನ್ನು ಸಂಸ್ಕೃತ ಭಾಷೆಯ ಕುರಿತು ತಮಿಳುನಾಡಿನ ಉದಯನಿಧಿ ಸ್ಟಾಲಿನ್ ಹೇಳಿಕೆ ವಿಚಾರಕ್ಕೆ ಪ್ರಣವಾನಂದ ಸ್ವಾಮಿಗಳು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸನಾತನ ಧರ್ಮದ ವಿರುದ್ಧ ಮಾತನಾಡುವವರು ಇಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ. ಉದಯನಿಧಿ ಸ್ಟಾಲಿನ್ ನಮ್ಮ ದೇಶದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ. ಬೀದರ್ನಲ್ಲಿ ಬ್ರಹ್ಮಶ್ರೀ ಪ್ರಣವಾನಂದ ಸ್ವಾಮಿಗಳು ಹೇಳಿಕೆಯನ್ನ ನೀಡಿದ್ದಾರೆ. ನಮ್ಮ ದೇಶ ಎಲ್ಲಾ ಧರ್ಮೀಯರನ್ನ ಒಳಗೊಂಡಿರುವಂತಹ ದೇಶ. ಸ್ಟಾಲಿನ್ ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನ ಕೈ ಬಿಡಬೇಕು. ಕೇಂದ್ರ ಸರ್ಕಾರ ಇಂಥವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಸ್ವಾಮೀಜಿ ಒತ್ತಾಯಿಸಿದ್ದಾರೆ. ದೇಶದ್ರೋಹ ಯಾರು ಮಾಡ್ತಾರೋ ಅವರೆಲ್ಲ ದೇಶ ವಿರೋಧಿಗಳು. ಭಯೋತ್ಪಾದನಾ ಕೃತ್ಯ ಯಾರೇ ಮಾಡಿದ್ರು ಕೂಡ ದೇಶದ್ರೋಹನೇ ಆಗುತ್ತೆ. ದೇಶದ್ರೋಹಿಗಳನ್ನ ಶೂಟ್ ಅಂಡ್ ಸೈಟ್ ಮಾಡಬೇಕು ಅಂತ ಬೀದರ್ನಲ್ಲಿ ಬ್ರಹ್ಮಶ್ರೀಯ ಪ್ರಣವಾನಂದ ಸ್ವಾಮಿಗಳು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಹಾಗಿದ್ರೆ ಪ್ರಣವಾನಂದ ಸ್ವಾಮಿಗಳು ಏನ್ ಹೇಳಿದ್ರು ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ನಾವು ಇವತ್ತು ಇರ್ತೀವಿ, ನಾಳೆ ನಾವು ಹೋಗೋರೆ, ನಾವೆಲ್ಲ ಸಾಯೋರೆ, ನಮ್ಮ ಮಕ್ಕಳು, ನಮ್ಮ ನಮ್ಮ ವಂಶ ಇಲ್ಲಿ ಇರಬೇಕಾಗತ್ತೆ. ಅದಕ್ಕೋಸ್ಕರ ಆ ಭಯೋತ್ಪಾದನೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ಮಾಡಿದರೂ ಕೂಡ ದೇಶದ್ರೋಹ ಮಾಡಿದರೆ ಅದು ದೇಶದ್ರೋಹವನ್ನೇ. ಹಾಗಾಗಿ ಸ್ಟಾಲಿನ್ ಅವರು ಅಂದವರಾಗಲಿ ಯಾರಾಗಲಿ ಸನಾತನ ಧರ್ಮದ ವಿರುದ್ಧ ಮಾತನಾಡುವವರು ಈ ದೇಶದಲ್ಲಿ ಇರೋದಕ್ಕೆ ಲಾಯಕರಿಲ್ಲ ಅಂತ ನಾವು ಹೇಳ್ಬೋದು. ಯಾಕಂದರೆ ಈ ದೇಶ ಎಲ್ಲರನ್ನೇ ಕೂಡ ಸೇರಿಸಿಕೊಂಡಿರ್ತಕ್ಕಂಥ ದೇಶ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಎಲ್ಲರೂ ನಮ್ಮವರೇ. ಭೌಗೋಳಿಕವಾಗಿ ನಾವೆಲ್ಲರೂ ಹಿಂದೂಗಳೇ. ಪೂಜ್ಯ ಸ್ವಾಮೀಜಿಗಳೆಲ್ಲರೂ ಹೇಳಿದಾರಲ್ಲ, ಆಚಾರ ಅನುಷ್ಠಾನದಲ್ಲಿ ಮತ್ತೊಂದು ಇರ್ಬೋದು, ಆದರೆ ಈ ದೇಶದಲ್ಲಿ ಹುಟ್ಟಿದವರು ಎಲ್ಲರೂ ಕೂಡ ಹಿಂದೂಗಳೇ ಎಂದಕ್ಕಂಥದಕ್ಕೆ ಯಾವುದೂ ಕೂಡ ಇಲ್ಲ. ಹಾಗಾಗಿ ಸ್ಟಾಲಿನ ಹೇಳಿಕೆ ಅದೆಲ್ಲವನ್ನೇ ಕೂಡ ರಾಜಕೀಯ ಪ್ರೇರಿತವಾದ ಹೇಳಿಕೆಯನ್ನು ಬಿಟ್ಟು ಅವರು ಅವರ ಮೇಲೆ ಕೂಡ ಕೇಸು ಆಗಿದೆ, ಎರಡು ಮೂರು ಕಡೆ ಕೇಸು ಮೊನ್ನೆ ಕೂಡ ಆಗಿದ್ದಾವೆ. ಸರ್ಕಾರ, ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನೇ ತೆಗೆದುಕೊಳ್ಳಬೇಕು ಅಂತಕ್ಕಂಥ ಬಗ್ಗೆ ನಾನು ಅವ್ರು ಹೇಳ್ತೀವಿ.